ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕೇಂದ್ರ ಚುನಾವಣೆ ಆಯೋಗ ಶನಿವಾರ ದಿವಸ ಭಾರತದಾದ್ಯಂತ ಲೋಕಸಭಾ ಚುನಾವಣೆಯ ಡೇಟನ್ನು ಫಿಕ್ಸ್ ಮಾಡಿತ್ತು. ಫಿಕ್ಸ್ ಮಾಡಿದ ಕೂಡಲೇ ಎರಡೂ ಪಕ್ಷದೊಳಗೆ ಜೋರ್ದಾರ ಚಟುವಟಿಕೆಗಳು ಆರಂಭ ಆಗಿಬಿಟ್ಟವು. ಯಾಕಂದ್ರೆ ಇರುವ ಪಕ್ಷಗಳು ಎರಡು ಪಕ್ಷಗಳು ನೇರ ನೇರ ಸ್ಪರ್ಧೆ ಇರುವಂಥದ್ದು, ನೇರ ಹಣಾಹಣಿ ಇರುವಂಥದ್ದು. ಎರಡೂ ಹಣಾಹಣಿ ಪಕ್ಷದಲ್ಲಿ ಯಾರು ನಿಲ್ಲಿಸ್ಬೇಕು, ಏನು ಮಾಡಬೇಕು, ಯಾರು ನಿಲ್ಲಿಸ್ರೆ ನಮ್ಮ ಪಕ್ಷ ಗೆಲ್ತತಿ, ಯಾರನ್ನ ನಿಲ್ಲಿಸ್ರೆ ನಮ್ಮ ಪಕ್ಷ ಸೋಲ್ತತಿ, ಸೋತವ್ರನ್ನ ಸೋಲವ್ರನ್ನ ಹೆಂಗೆ ಹಿಂದೆ ಸರಿಸ್ಬೇಕು, ಅವ್ರ ಬಂಡಾಯದ ಹೆಂಗೆ ಸೇವನೆ ಮಾಡಬೇಕು ಅನ್ನೋ ಚಿಂತನೆ ಒಳಗೆ ಈಗ ರಾಜ್ಯದ ರಾಜಕೀಯ ಪಕ್ಷಗಳು ತೊಡಗಿರುವಂಥದ್ದು. ಸ್ನೇಹಿತರೆ, ಅಭ್ಯರ್ಥಿಗಳ ಪಟ್ಟಿಯನ್ನು ಪೂರ್ಣವಾಗಿ ಬಿಡುಗಡೆ ಮಾಡಿದಂಥ Congress ಪಕ್ಷದಲ್ಲಿ ತಳಮಳ ಇನ್ನೂ ಸೃಷ್ಟಿ ಮಾಡ್ತಾನೆ ಇರುವಂಥದ್ದು. ಇನ್ನೂ ಘೋಷಣೆ ಆಗದ ಸ್ಥಳಗಳಲ್ಲಿ ನಾವೇ ಕ್ಯಾಂಡಿಡೇಟ್ ಅಂದ್ರೆ ಪಕ್ಷದ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ಗಳ ನಾವ ಅಂತೇಳಿ ತಿಳ್ಕೊಂಡ ಬಹಳ ಜನ ಅಭ್ಯರ್ಥಿಗಳು ಈಗಾಗಲೇ ಕ್ಷೇತ್ರದಾಗ ಪ್ರಚಾರವನ್ನು ಆರಂಭಿಸಿ ಬಿಟ್ಟಿದ್ದಾರೆ. ಅಂಥ ಕ್ಷೇತ್ರಗಳ ಪೈಕಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಕೂಡ ಒಂದು ಅಂತ ಹೇಳುವಂಥದ್ದು. ಸ್ನೇಹಿತರೆ, ಬೆಳಗಾವಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಗೆಲ್ಲುವ ಕುದುರೆ ಎಂದು ಪರಿಗಣಿಸಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಸತೀಶ್ jarkiholi ಅವ್ರನ್ನ ನಿಲ್ಲಿಸ್ಬೇಕಂತೇಳಿ ರಾಜ್ಯ Congress ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಅವರ ಎಸ್ ಅನ್ಲೇ ಇಲ್ಲ, ನೋ ಅಂದಿದ್ದ ಅವರು. ಸಚಿವರು ಏನು ಆಶ್ವಾಸನೆ ಕೊಟ್ಟಿದ್ರು ಅಂದ್ರೆ, ಯಾರನ್ನಾದ್ರೂ ನಿಲ್ಲಿಸಿ ಗೆಲ್ಲಿಸಿ ಹೆಚ್ಚಿಕೊಡ್ತು ನಿಮ್ಗೆ, ಒಂದು ಸೀಟ್ ನಿಮ್ಗೆ ಗೆಲ್ಲಿಸ್ತು, ಯಾಕೆ ಚಿಂತೆ ಮಾಡ್ತೀರಿ ಅಂಥೇಳಿ ಅವರು ರಾಜ್ಯ Congress ಕ್ಕೆ ಪಕ್ಷಕ್ಕೆ ಆಶ್ವಾಸನೆ ಕೊಟ್ಟಿದ್ರು. ಈ ಮಧ್ಯೆ ತನ್ನ ಮಗನಿಗೇನ ಪಕ್ಷದ ಟಿಕೆಟ ಕೊಡಿಸಿ ಅವ್ರನ್ನ ಗೆಲ್ಲಿಸಿಕೊಳ್ಳುವಂಥ ಧಾವಂತ ಮತ್ತೊಬ್ಬ ಸ ಬೆಳಗಾವಿಯ ಮತ್ತೊಬ್ಬ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಗೆ ಇರುವಂಥದ್ದು. ಇಂಥ ಉಮೇದೇನು ಹೊಂದಿರತಕ್ಕಂಥ ಈ ಸಚಿವರು ಈಗಾಗಲೇ ಟಿಕೆಟ್ಗಾಗಿ, Congress ಪಕ್ಷದ ಟಿಕೆಟ್ಗಾಗಿ ಅರ್ಜಿ ಸಲ್ಲಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ವಕೀಲರಾದಂಥ ಮೋಹನ್ ಕಾತ್ರಿಕ್ ಅವರಾಗಿರ್ಬೋದು, ರಾ ವಿ ಎಸ್ ಕೌಜಲಗಿ ಅವರ ಪುತ್ರ ರಾಜದೀಪ್ ಕೌಜಲಗಿ ಅವರಾಗಿರ್ಬೋದು, ಹಾಗೆ ಕಿರಣ್ ಸಾಧುನವರಾಗಿರ್ಬೋದು, ಇವ್ರನ್ನೆಲ್ಲ ಓವರ್ಟೇಕ್ ಮಾಡಿ ನಾವು ಹೆಂಗೆ ಟಿಕೆಟ್ ತಗೋಬೇಕು, ಆ ಟಿಕೆಟ್ ತಗೊಳಕ್ಕೆ ಸತೀಶ್ jarkiholi ಅಡ್ಡ ಆದ್ರೆ ಅವ್ರನ್ನ ಹೆಂಗೆ ರಂಭಿಸ್ಬೇಕು ಅಥವಾ ಅವ್ರಿಗೆ ಹೆಂಗೆ ರಿಕ್ವೆಸ್ಟ್ ಮಾಡಬೇಕು ಅನ್ನೋದನ್ನು hebbalkar ಅವರು ತಿಳ್ಕೊಂಡಿದ್ರು. ಅದೇ ರೀತಿ ಅವ್ರಿಗೊಂದು ಒಳ್ಳೆ ಸಲಹೆನೂ ಕೊಟ್ಟಿದ್ರು. ಏನಪ್ಪಾ ಅಂದ್ರೆ, ಚಿಕ್ಕೋಡಿ ಕ್ಷೇತ್ರದಿಂದ ನಿಮ್ಮ ಮಗಳು ನಿಲ್ಲಿಸ್ರಿ, ಬೆಳಗಾವಿ ಕ್ಷೇತ್ರದಿಂದ ನಾನು ನನ್ನ ಮಗನ ನಿಲ್ಲಿಸ್ತನು, ಎರಡು ಸೀಟು ಗೆಲ್ಲಿಸ್ಕೊಂಡು Congress ಪಕ್ಷ ಉಡುಗೊರೆ ಕೊಡೋಣ ಅಂತೇಳಿ ಸತೀಶ್ jarkiholi ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದರು. ಅದಕ್ಕೆ ಅವರು ಅವಾಗ ಸತೀಶ್ jarkiholi ಅವರು ಭಾಳ ಮಾತಾಡಲಿಲ್ಲ. ಅದಕ್ಕೆ ಅವರು ತಲೆ ಅಲ್ಲಾಡಿಸಿದ್ರಂತ. ಬಹುಶಃ ಎಸ್ಸು ಅಂದಿರ್ಬೋದು ಅಥವಾ ಅದ್ರ ಬಗ್ಗೆ ಮೌನವಾಗಿರ್ಬೋದು.
ಅಂದ್ರೆ ಅದಕ್ಕೆ ಮತ್ತೊಂದು ಅವ್ರು ಏನು ಮಾಡಿದ್ರು ಅಂದ್ರೆ, ಚಿಕ್ಕೋಡಿ ಒಳಗೆ ಲಿಂಗಾಯತರ ಏನು ಮತಗಳದಾವು ನಾವು ನಿಮಗೆ ಕೊಡಿಸ್ತೀವಿ, ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಹಿಂದುಳಿದ ಅಹಿಂದಕ್ಕೆ ಸೇರಿದಂಥ ಎಲ್ಲ ಮತಗಳನ್ನು ನೀವು ನಮಗೆ ಕೊಡಿಸ್ರಿ, ಹಿಂಗಾಗಿ ಗೆಲುವು ಸರಳ ಆಕೈತಿ ನಮ್ಮ ಅಂಥೇಳಿ ಅವರು ಒಂದು ಪ್ರಪೋಸಲನ್ನ ರೆಡಿ ಮಾಡಿ ಸತೀಶ್ jarkiholi ಅವರಿಗೆ ಕೊಟ್ಟಿದ್ರಂತ. ಅವರು ಅದಕ್ಕೆ ಎಸ್ ಅಂದರು, ನೋ ಅಂದರು, ಅದು ನಾಲ್ಕು ಒಡೆಯಾಗಿನ ಮಧ್ಯದ ಸಂಗತಿ ಹೊರಗಂತಿ ಗೊತ್ತ ಆಗಿರುವಂಥದ್ದಲ್ಲ ಅದು. ಹೀಗೆ ಮಾತಾಡಿ ಕೆಲವು ದಿನಗಳಾದ ನಂತರ ಈಗಾಗಲೇ ನನ್ನ ಮಗ ಮೃಣಾಲ್ hebbalkarಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟಿದೆ, ಅವರ ಪಕ್ಷದ ಅಧಿಕೃತ ಕ್ಯಾಂಡಿಡೇಟ್ ಅದಾರು ಅನ್ನೋ ರೀತಿ ಒಳಗ ಅವರು ಏನು ಮಾಡಿದ್ರು, ಪಕ್ಷದ ಪ್ರಚಾರವನ್ನು ಆರಂಭಿಸಿಬಿಟ್ರು. ಸಾಕಷ್ಟು ಊರಿಗೂ ಭೇಟಿ ಕೊಟ್ಟರು, ಗುಡಿ ಗುಂಡಾರಗಳಿಗೆ ದೇವರ ದರ್ಶನ ಮಾಡಿದರು. ಆಮೇಲೆ ವಿವಿಧ ಸಮಾಜಗಳ ಮುಖಂಡರುಗಳನ್ನ ಭೇಟಿಯಾಗಿ ನನ್ನ ಮಗ್ಗ ಸಪೋರ್ಟ್ ಮಾಡ್ರಿ ಅಂತಂದರು. ಮೇಲಾಗಿ ನಾವು ಪಂಚಮಸಾಲಿ ಅನ್ನುವಂಥ ಟ್ರಂಪ್ ಕಾರ್ಡ್ ಕೂಡ ಬೀಸು ಬೀಸಿದಾರು. ಇವೆಲ್ಲ ಇವೆಲ್ಲ ಯೋಜನೆಗಳಿಂದ, ಈ ಎಲ್ಲ ಪ್ರಾಕ್ಟೀಸ್ಗಳಿಂದ ಈ ಸರಿ ನಮ್ಮ ಮಗ ಗೆದ್ದೆ ಗೆಲ್ತಾನೋ ಅನ್ನೋ ವಿಶ್ವಾಸವನ್ನು ಲಕ್ಷ್ಮೀ hebbalkar ಅವರು ಹೊಂದಿರುವಂಥದ್ದು. ಸ್ನೇಹಿತರೆ, ಎಲೆಕ್ಷನ್ಗೆ ಕಾಂಗ್ರೆಸ್ ಪಕ್ಷದ ನಾಮಿನೇಷನ್ ಮಾಡಿದ ಕೂಡಲೇ ಕಾಂಚಾಣದ ಸದ್ದು ಕೂಡ ಭಾರಿ ಜೋರಾಗೇ ಇರ್ತೈತೆ ಅಂತೇಳಿ ತಮ್ಮನ್ನು ಭೇಟಿ ಆದಂಥವ್ರಿಗೆಲ್ಲ ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ರಂತ, ಕೊಡ್ತಾ ಇದ್ದಾರಂತ ಅಂತ ಹೇಳುವಂಥದ್ದು ಸ್ನೇಹಿತರೆ. ಆಲ್ಮೋಸ್ಟ್ ನನ್ನ ಮಗ ಗೆದ್ದ ಗೆಲ್ತಾನ ಅನ್ನುವ ಭರವಸೆಯಲ್ಲಿ hebbalkar ಬೇಕಾದ್ರೆ ಒಮ್ಮೆಲೆ ಬರಸಿಡಿಲು ಬಡಿದಂತೆ ಉಸ್ತುವಾರಿ ಸಚಿವ ಸತೀಶ್ jarkiholi ಅವರು ಮೇಲಿನ ಮೇಲೆ ಪತ್ರಿಕಾ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಆರಂಭ ಮಾಡಿಬಿಟ್ರು. ಏನ ಸ್ಟೇಟ್ಮೆಂಟ್ ಏನು ಆರಂಭ ಮಾಡಿದ್ರು ಅಂತ ನೀವು ಕೇಳ್ಬೋದು. ನಾವು ಎರಡು ಹೆಸರನ್ನ ನಾವು ಸೆಂಟ್ರಕ್ಕೆ ಕಳಿಸಿದೀವಿ. ಬೆಳಗಾವಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಲಿಕ್ಕೆ ಇಬ್ಬರು ಅಭ್ಯರ್ಥಿಗಳ ಹೆಸರು ನಾವು ಕಳಿಸಿದೀವಿ. ಆ ಇಬ್ಬರು ಅಭ್ಯರ್ಥಿಗಳು ಏನಾಗ್ಯಾರಪ್ಪ ಅಂದ್ರೆ, ಕಾಂಗ್ರೆಸ್ ಪಕ್ಷದವರು ಸರ್ವೆ ಮಾಡಿಸಿದಂಗ, ಸಮೀಕ್ಷೆ ಮಾಡಿಸಿದಂಗ, ಆ ಸಮೀಕ್ಷೆ ಒಳಗೆ ಅವರು ಗೆಲ್ಲುವುದಿಲ್ಲ ಅಂತೇಳಿ ಕಂಡು ಬಂದಿರೋದ್ರಿಂದ ಆ ಎರಡು ಹೆಸರುಗಳನ್ನ ನಾವು ರಿಜೆಕ್ಟ್ ಮಾಡಿದೀವಿ. ಇನ್ನು ಬೇರೆ ಹೊಸ ಹೆಸರು ಎರಡು ಹೆಸರುಗಳನ್ನ ಕಳಿಸ್ತೀವಿ ಅಂತೇಳಿ ಅವ್ರು ಮ್ಯಾಗಿನ ಮ್ಯಾಗ ಮ್ಯಾಗಿನ ಮ್ಯಾಗ ಪತ್ರಿಕಾ ಸ್ಟೇಟ್ಮೆಂಟ್ ಕೊಡಾಕತ್ತಿದ್ರು. ಅದ್ರ ಅರ್ಥ ಅವ್ರು ಯಾರ್ಯಾರ ಹೆಸರು ಕಳಿಸಿದ್ರಂಗಾರ ಅವರೇ ಹೇಳಿದಂಗ ಸತೀಶ್ jarkiholi ಏನು ಹೇಳಿದ್ರು, ಒಂದು ಮೃಣಾಲ್ hebbalkar ಹೆಸರು ಕಳಿಸಿದೀವಿ, ಇನ್ನೊಂದು ಡಾಕ್ಟರ್ ಗಿರೀಶ್ ಸೋನಾಲ್ಕರ್ ಅವ್ರ ಹೆಸರು ಕಳಿಸಿದೀವಿ. ಅವರು ಇಬ್ಬರದು ಸಮೀಕ್ಷೆ ಒಳಗ ಸರ್ವೆ ಮಾಡಿದ್ರಾಗ ಅವ್ರು ಗೆಲ್ಲುದಿಲ್ಲ ಅಂತ ಹೇಳೋದು ರಿಪೋರ್ಟ್ ಬಂದೈತಿ. ಆ ರಿಪೋರ್ಟ್ ಬಂದ್ರಿಂದ ಅವರ ಉಮೇದುವಾರಿಕೆಯನ್ನ ನಾವು ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅನ್ನೋ ಥರ ಅವರು ಮ್ಯಾಗಿನ ಮ್ಯಾಗ ಸ್ಟೇಟ್ಮೆಂಟ್ ಕೊಡಕ್ಕೆ ಚಾಲೂ ಮಾಡಿದ್ರು. ಇದು ಒಂದು ಕಡೆಗೆ ಆದ್ರೆ ಇನ್ನೊಂದು ಮೂ ಈಗ ಮೂರ್ನಾಲ್ಕು ದಿನಗಳಿಂದ ಮತ್ತೊಂದು ಇವು ಚಾಲೂ ಐತಿ. ಏನು ಚಾಲೂ ಐತಿ ಏನಂದ್ರೆ ಹರಿದಾಡಕತ್ತೈತಿ ಅಂದ್ರೆ, ಪಕ್ಷದ ಹೈಕಮಾಂಡ್ ಮಟ್ಟದಲ್ಲಿ ಬೆಳಗಾವಿ ಕ್ಷೇತ್ರದ ಸತೀಶ್ jarkiholi ಅವರೇ ನಿಲ್ಲಿಸ್ಬೇಕು, ಅವರು ಸ್ಪರ್ಧಿಸಿದ್ರೆ ಗೆಲುವು ನೆಕ್ಕಿ, ಅದಾಗದಿದ್ರೆ ಗೆಲುವು ಆಗಂಗಿಲ್ಲ. ಅಟ್ಲೀಸ್ಟ್ ಸತೀಶ್ jarkiholi ತಮ್ಮ ಮಗಳನ್ನಾರ ಬೆಳಗಾವಿ ಕ್ಷೇತ್ರದ ಸ್ಪರ್ಧೆ ಮಾಡಲಿಕ್ಕೆ ಹಚ್ಚಿ ಅವ್ರನ್ನ ಗೆಲ್ಲಿಸಿ ಕೊಡಬೇಕು ಅಂತೇಳಿ ಪಕ್ಷ ಸೂಚನೆ ಕೊಟ್ಟೈತಿ ಅಂತ ಹೇಳುವಂಥದ್ದು.
ಮತ್ತು ಹಾಗೆ ಅವ್ರು ಒತ್ತಡ ಕೂಡ ಹಾಕಿದಾರೋ ಅಂತ ಹೇಳುವಂಥದ್ದು ಸ್ನೇಹಿತರೆ. ಬಹುಶಃ ಇದೇ ಕಾರಣಕ್ಕಾಗಿ ಏನು ಇಷ್ಟು ದಿವಸ ಸುಮ್ಮನಿದ್ದಂಥ ಸಚಿವರು ಒಮ್ಮೆಯೂ ಮೃಣಾಲ್ ಅವ್ರನ್ನ ಗೆಲ್ಲಿಸಿ ಕಳಿಸ್ತೀವಿ, ಅವ ನಮ್ಮ ಪಕ್ಷದ ಕ್ಯಾಂಡಿಡೇಟ್ ಆಗ್ತಾನು ಅಂತ ಹೇಳೇ ಇಲ್ಲ ಅಂತ ಕಾಣ್ತೈತಿ. ಆ ಆ ಪರವಾಗಿ ಮೃಣಾಲ hebbalkar ಅವರ ಪರವಾಗಿ ಒಂದು ಸ್ಟೇಟ್ಮೆಂಟ್ ಸತೀಶ್ jarkiholi ಅವರು ಕೊಡಲೇ ಇಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಬಹುಶಃ ಇದಕ್ಕೆ ಇನ್ನೊಂದು ಕಾರಣ, ಇನ್ನೊಂದು ಮಗ್ಗಲದಿಂದ ಇನ್ನೊಂದು ಕಾರಣ ಕೂಡ ಕೊಡ್ಬೋದು. ಯಾಕೆ ಅವರು ಸುಮ್ಮನಿದ್ರು, ತಟಸ್ಥಾಗಿದ್ರು, ಇನ್ನುಳಿದು ಹಿಡಿದು ಬಾಯಿ ಬಿಟ್ಟಿರ್ಲಿಲ್ಲ ಅಂತಂದ್ರೆ, bjp ಇರ್ತಕ್ಕಂಥ ರಮೇಶ್ jarkiholi, ಬಾಲಚಂದ್ರ jarkiholi ಅವರು ಬೆಳಗಾವಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ ಕೂಡ ಆಗಿದ್ರಂತ. ಮೇಲ್ನೋಟದಲ್ಲಿ ಅವ್ರು ನಾವು ಟಿಕೆಟ್ ಆಕಾಂಕ್ಷಿ ಅಲ್ಲ ಅಂತ ಹೇಳ್ಕೊಂಡ್ರು, ಒಳನೋಟದಲ್ಲಿ ಸಾಕಷ್ಟು ಬಾರಿ ಸಾಕಷ್ಟು ಸಲ ಆ ಟಿಕೆಟ್ ಸಲುವಾಗಿ ಅವರು ಪ್ರಯತ್ನ ಮಾಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕಂದ್ರೆ ಎಂ ಪಿ ಬಾಲಚಂದ್ರ jarkiholi ಗೆದ್ರೆ ಅವ್ರ ಫ್ಯಾಮಿಲಿಗೆ ಭಾಳ ಅನುಕೂಲ ಆಗುವಂಥದ್ದು. ಪ್ರಿಯಾಂಕಾ jarkiholi ಹೋದ್ರೆ ಇನ್ನು ಹೊಸಬ್ರು ಇವರು, ಇವರು ಅಭ್ಯಾಸ ಮಾಡ್ಲಿಕ್ಕೆ ಒಂದು ಐದು ವರ್ಷ ತಗೋತಾರೋ, ಅವರೆಲ್ಲ ಪಳಗಿದ ರಾಜಕಾರಣಿ ಬಾಲಚಂದ್ರ jarkiholi ಅವ್ರು ಹೋದ್ರೆ ಅನುಕೂಲ ಆಕತಿ ಅನ್ನುವ ಈ ದಿಕ್ಕಿನಲ್ಲಿ, ಈ ಧೋರಣೆಯಿಂದ ಸತೀಶ್ jarkiholi ಅವರು ಸುಮ್ಮನೆ ಇದ್ರು, ಮೌನವಾಗಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಹೇಳಿ ಕೇಳಿ jarkiholi ರಾಜಕಾರಣ ಅಂದ್ರೆ ಕೇಳ್ಬೇಕನ್ರಿ, ಹೆಂಗಂದ್ರೆ ಅವ್ರು ಎಂಥ ಪಾರ್ಟಿ, ಯಾವ ಪಾರ್ಟಿ ನಿಂತರೂ ಕೂಡ ಅವ್ರವ್ರ ಕುಟುಂಬದ ಕ್ಯಾಂಡಿಡೇಟನ್ನು ಯಾವುದೇ ಪರಿಸ್ಥಿತಿಯಿಂದ ಗೆಲ್ಲಿಸಿ ಕಳಿಸ್ತಾರ ಅನ್ನೋದನ್ನು ನೀವು ಹಿಂದಿನ ಸಂದರ್ಭದಲ್ಲಿ ನೀವೆಲ್ಲ ನೋಡಿದ್ರಿ. ಭಾಳ ಚುನಾವಣೆಗಳನ್ನ ಈ ರೀತಿ ಎದುರಿಸಿದಾರ. ಕಳೆದ ವಿಧಾನಸಭಾ ಚುನಾವಣೆ ಕೂಡ ಅದಕ್ಕೆ ಹೊರತಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಚಿಕ್ಕಪ್ಪನ ವಿರುದ್ಧ, ಅವ್ರದೇ ಚಿಕ್ಕಪ್ಪನ ವಿರುದ್ಧ ನನ್ನ ಮಗಳನ್ನ ಯಾಕೆ ನಿಲ್ಲಿಸಬೇಕು, ಅವ್ರು ನಿಲ್ಲಿಸಿ ಅಭಾಸ ಯಾಕೆ ಕಲಿಸಿಕೊಳ್ಬೇಕು ಅನ್ನೋ ಚಿಂತನೆ ಕೂಡ ಸತೀಶ್ jarkiholi ಅವರಿಗೆ ಇತ್ತು ಅಂತೇಳಿ ಕಾಣ್ತೈತಿ. ಅದಕ್ಕಾಗಿ ಅವರು ಸುಮ್ಮನಿದ್ರು. ಯಾವಾಗ bjp ಪಕ್ಷದಿಂದ ಬಾಲಚಂದ್ರ jarkiholi ಅವರ ಹೆಸರು ಔಟ್ ಆಗಿ ಜಗದೀಶ್ ಶೆಟ್ಟರ್ ಹೆಸರು ಅಪೇರ್ ಆಗಾಕ ಆರಂಭ ಆತು, ಅಲ್ಲಿಗೆ ತಮ್ಮ ನಿಲುವನ್ನು ಕೂಡ ಚೇಂಜ್ ಮಾಡಿದ್ರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಲಕ್ಷ್ಮೀ hebbalkar ಹೇಳಿದಂತೆ ಚಿಕ್ಕೋಡಿಯಿಂದ ತಮ್ಮ ಮಗಳು ಪ್ರಿಯಾಂಕಾ jarkiholi ನಿಲ್ಲಿಸಿದ್ರೆ ಅಟ್ ಸರಳವಾಗಿ ಗೆಲ್ಲುವ ವಿಶ್ವಾಸ ಸತೀಶ್ jarkiholi ಅವರಿಗೆ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈವನ್ ಎಂಟು ಕ್ಷೇತ್ರಗಳ ಪೈಕಿ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದರೂ ಕೂಡ ಅವೆಲ್ಲ ಅವ ಅವೆಲ್ಲ ರಾಜಕಾರಣಿಗಳು ತಮಗ ಸಪೋರ್ಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಕೂಡ ಇಲ್ಲದೇ ಇರುವಂಥದ್ದು. ಜೊತೆಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಆ ರಾಜಕಾರಣಿಗಳೆಲ್ಲ ಸತೀಶ್ jarkiholi ಅವರಿಗೆ ಕೋಲ್ಡ್ ವಾರ್ ಸಾರಿರೋದ್ರಿಂದ, ಕೋಲ್ಡ್ ವಾರ್ ಮುಂದಲ್ಲ ಹಿಂದಿನಿಂದ ಏನು ಮಾಡ್ಬೇಕು ಅನ್ನೋದು ಕೋಲ್ಡ್ ವಾರ್ ಸಾರಿರೋದ್ರಿಂದ ಆ ಚಿಕ್ಕೋಡಿಯಿಂದ ಸ್ಪರ್ಧೆ ಮಾಡಿದ್ರೆ ಗೆಲ್ಲೋದು ಸ್ವಲ್ಪ ಕಷ್ಟ ಅಂತೇಳಿ ಅವ್ರು ತಿಳ್ಕೊಂಡಿರಂತ ಕಾಣ್ತೈತಿ. ಒಂದ್ ವೇಳೆ ಮೃಣಾಲ್ hebbalkar ಗೆದ್ದು ಪ್ರಿಯಾಂಕಾ jarkiholi ಏನಾರ ಸೋತ್ರ ಪಕ್ಷದ ಮಟ್ಟದಾಗ ನಮ್ಮ ಪ್ರೆಸ್ಟೇಜ್ ಏನಾಗಬೇಕು, ನಮ್ಮ ಎಲ್ಲ ಹಾಳಾಗೋಕತಿ. ಮೂವತ್ತೈದು ವರ್ಷಗಟ್ಟಲೆ ಕಷ್ಟಪಟ್ಟ ಈ jarkiholiಯ ರಾಜಕಾರಣದ ಸಾಮ್ರಾಜ್ಯವನ್ನ ಈ ಒಂದು ಸೋಲು ಮುಳುಗಿಸಿಬಿಡ್ತೈತಲ್ಲ ಅನ್ನೋ ಧಾವಂತ ಸತೀಶ್ jarkiholi ಅವರಿಗೆ ಇರುವಂಥದ್ದು ಸ್ನೇಹಿತರೆ.
ಚಿಕ್ಕೋಡಿಗಿಂತ ಅದಕ್ಕೋಸ್ಕರ ಚಿಕ್ಕೋಡಿಗಿಂತ ಬೆಟರ್ ಅಂದ್ರೆ ಬೆಳಗಾವಿನ ಕ್ಷೇತ್ರ. ಬೆಳಗಾವಿ ಕ್ಷೇತ್ರನ ಸ್ಪರ್ಧೆ ಮಾಡಿದ್ರೆ ನಾವು ಗೆಲ್ಲಬಹುದು. ಯಾಕಂದ್ರೆ ಕಳೆದ ಸಾರಿ ಚುನಾವಣೆ ಒಳಗೆ ಕೆಲವೇ ಸಾವಿರ ಮತಗಳಿಂದ ಸೋತಿದ್ದೀವಿ. ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕಿದ್ರೆ ನಾವು ಖಂಡಿತ ಗೆಲ್ಲಬಹುದು ಅನ್ನುವ ನಂಬಿಕೆ, ವಿಶ್ವಾಸ ಸತೀಶ್ jarkiholi ಅವರಿಗೆ ಇರುವಂಥದ್ದು ಸ್ನೇಹಿತರೆ. ಈ ಕಾರಣದಿಂದಾಗಿ ಬೆಳಗಾವಿಯಿಂದ ಪ್ರಿಯಾಂಕಾ jarkiholi ಅವರನ್ನ ಸ್ಪರ್ಧಿಸುವ ಇರಾದೆ ಹೊಂದಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ಪ್ರಿಯಾಂಕಾ jarkiholi ಬೆಳಗಾವಿಗೆ ಬಂದ್ರೆ ಚಿಕ್ಕೋಡಿಯಿಂದ ಯಾರು ನಿಲ್ಲಿಸ್ತಾರೋ ಅನ್ನೋ ಪ್ರಶ್ನೆ ಇರ್ತೈತಿ. ಅಲ್ಲಿ ಅದಕ್ಕೂ ರೆಡಿನ ರೆಡಿನ ಅದ. ಯಾಕಂದ್ರೆ ಭಾಳ ದಿನಗಳಿಂದ ಹೆಸರು ಚಾಲಾವಣೆ ಆಗಿತ್ತು ಗೊತ್ತೈತಲ್ಲ ನಿಮ್ಗೆ. ಚಿಕ್ಕೋಡಿ ಕ್ಷೇತ್ರದ ಮಾಜಿ ಎಂ ಪಿ ಹಾಗೂ ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕತ್ತಿ ಅವರನ್ನ bjp ಟಿಕೆಟ್ ಕೇಳಿದ್ರು, ಅದಕ್ಕೆ ಅವರಿಗೆ ಟಿಕೆಟ್ ದಕ್ಕಲಿಲ್ಲ. ಆ ಕಾರಣದಿಂದಾಗಿ ಅವರು ಅವ್ರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಅವರಿಗೆ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಟ್ಟ ಗೆಲ್ಲಿಸ್ಕೊಳ್ಳೋದು ಒಂದು ಇದರ ಒಂದು ಯೋಜನೆ ಹಂತ ಅಂತ ಹೇಳುವಂಥದ್ದು. ಈಗಾಗಲೇ ಅತನಿ ಅಥಣಿ ಭಾಗದ ಕಡೆ ಎಲ್ಲ ಸುತ್ತಾಡಿರ್ತಕ್ಕಂಥ ಸತೀಶ್ jarkiholi ಅವರು ಏನು ಹೇಳಾಕತ್ತಾರಂದ್ರೆ, ಸ ರಮೇಶ್ ಕತ್ತಿ ಅವರು ನಮ್ಮ ಪಾರ್ಟಿಗೆ ಹೋದ್ರೆ ನಾವು ಸ್ವಾಗತ ಮಾಡ್ತೀವಿ, ಅವ್ರ ಅದ್ರ ಬಗ್ಗೆ ಯಾರು ಬೇಕಾದ್ರೆ ಬರ್ಬೋದು ಅಂತೇಳಿ ಈ ರೀತಿ ಬೆಡ್ ರೆಡಿ ಮಾಡಾಕತ್ತಾರೋ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದ್ರ ವಿಷಯವನ್ನು ನಾವು ಮೊದಲನೇ ಹಿಂದಿನ ಸಂಚಿಕೆ ಒಳಗೆ ಹೇಳಿದ್ವಿ. ರಮೇಶ್ ಕತ್ತಿ ಅವ್ರನ್ನ ತರಬೇಕಂತೇಳಿ ಲಕ್ಷ್ಮಣ ಸವದಿ ಅವರು ಎಷ್ಟು ಎಫರ್ಟ್ ಹಾಕ್ಯಾರು ಮತ್ತು ಅದನ್ನು ಮುಖ್ಯಮಂತ್ರಿ sidramayya ಮುಂದನ ಈ ಪ್ರಪೋಸಲ್ನ ಅವರು ಇಟ್ಟಿದ್ರು. ಆ ಆ ಕಾರಣಕ್ಕೋಸ್ಕರ ವೇಟ್ ಮಾಡಕತ್ತಾರೋ ಅಂತ ಹೇಳುವಂಥದ್ದು ಸ್ನೇಹಿತರೆ. ರಾಜಕೀಯ ಲೆಕ್ಕಾಚಾರವನ್ನು ನೋಡಿದ್ರೆ ಚಿಕ್ಕೋಡಿ ಕ್ಷೇತ್ರಕ್ಕೆ ಲಿಂಗಾಯತರಿಗೆ ಪ್ರಾಣ ಪ್ರಾತಿನಿಧ್ಯ ಕೊಟ್ಟಂಗಾಕತಿ, ಬೆಳಗಾವಿ ಕ್ಷೇತ್ರದಾಗ ಅಹಿಂದದವರು ಪ್ರಾತಿನಿಧ್ಯ ಕೊಟ್ಟಂಗಾಕತಿ ಅನ್ನೋ ಚಿಂತನೆ ಈ ಪ್ರಿಯಾಂಕಾ jarkiholi ಅವರ ಸ್ಪರ್ಧೆಯಿಂದ ಆಗುವಂಥದ್ದು ಸ್ನೇಹಿತರೆ. ಆದರೆ ಕಳೆದ ವಿಧಾನಸಭಾ ಸಮಯದಲ್ಲಿ jarkiholi ಮತ್ತು hebbalkar ಇಬ್ಬರೂ ಜೊತೆಯಾಗಿ ಪರದೆ ಹಿಂದಿನಿಂದ ಒಬ್ಬರಿಗೊಬ್ಬರು ಜಂಟಿಯಾಗಿ ಹೊಂದಾಣಿಕೆ ಮಾಡಿಕೊಂಡನ ರಾಜಕಾರಣ ಮಾಡ್ತಾ ಇರ್ಬೇಕಾದ್ರೆ, ಈಗಾಗಲೇ ತಮ್ಮ ಮಗ ಮೃಣಾಲ್ hebbalkar ಅವರನ್ನ ಪಕ್ಷದ ಅಭ್ಯರ್ಥಿ ಅಂತೇಳಿ ಕ್ಷೇತ್ರದ ತುಂಬಾ ಪ್ರಚಾರ ಮಾಡಿರ್ಬೇಕಾದ್ರೆ ಶುರು ಮಾಡಿರ್ತಕ್ಕಂಥ ಸಚಿವ ಲಕ್ಷ್ಮೀ hebbalkar ಅವರು ಈ ಬದಲಾವಣೆಯನ್ನ ಯಾವ ಯಾವ ರೀತಿ ಸ್ವೀಕಾರ ಮಾಡ್ತಾರೋ ಮತ್ತು ಅವರು ಸಮಾಧಾನ ಆಗುವಂಗ ಸತೀಶ್ jarkiholi ಅವರು ಯಾವ ರೀತಿ ಅವರಿಗೆ ಪರಿಹಾರ ಸೂಚಿಸ್ತಾರೆ ಅನ್ನೋದನ್ನ ಈಗ ನಮ್ಮ ಮುಂದಿರುವ ಮುಂದಿರುವಂತ ಮಿಲಿಯನ್ ಡಾಲರ್ ಪ್ರಶ್ನೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ ಸ್ನೇಹಿತರೆ. ನೀವೇನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರ್ಲಿಲ್ಲ ಅಂದ್ರೆ, ಫೇಸ್ಬುಕ್ ಫಾಲೋವರ್ ಆಗಿರ್ಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನೋದ ನಮ್ಮ ಅಪೇಕ್ಷೆ. ಧನ್ಯವಾದಗಳು.